ಒಂದೇ ಹಳ್ಳಿಯಲ್ಲಿರುವ ಚಿಕ್ಕ ಅಜ್ಜಯ್ಯ ಮತ್ತು ಮುದ್ದಾದ ಪುಟ್ಟ ಹುಡುಗಿ ಅಕ್ಷರ ಸ್ನೇಹಿತರಾಗಿದ್ದರು. ಅಜ್ಜಯ್ಯನಿಗೆ 70 ವರ್ಷ, ಆದರೆ ಅಕ್ಷರಕ್ಕೆ ಕೇವಲ 7 ವರ್ಷ. ಅಜ್ಜಯ್ಯನ ಮನೆ ಹಳ್ಳಿಯ ಹೊರಗಡೆಯ ಬಂಡೆಯ ಮೇಲೆ ಇತ್ತು. ಅಲ್ಲೇ ಅಜ್ಜಯ್ಯನು ತನ್ನ ಹಾಲ ಹರಡುತ್ತಿದ್ದ ಹಸು, ತೋಟ ಮತ್ತು ರೇಖೆಗಳು ತುಂಬಿದ ಪುರಾತನ ಕಾಗದ ಪುಸ್ತಕಗಳೊಂದಿಗೆ ಕಾಲ ಕಳೆಯುತ್ತಿದ್ದ. ಒಂದು ದಿನ ಅಜ್ಜಯ್ಯ ಅಕ್ಷರನಿಗೆ ಕತೆ ಹೇಳಲು ಕರೆಸಿಕೊಂಡ. ಈ ಬಂಡೆಯ ಮೇಲೆ ನಾನು ಬಾಲ್ಯದಲ್ಲಿ ಹಾವು ಹೆಗ್ಗರುಳಿನ ಆಟ ಆಡಿದ್ದೆ. ಅಜ್ಜಯ್ಯನ ಕತೆ ಕೇಳಿ ಅಕ್ಷರ ಬೆರಗಾಯಿತು. ಅಜ್ಜಯ್ಯ, ಮತ್ತೆ ಆಟ ಕಲಿಸುತ್ತೀರಾ? ಅಕ್ಷರ ಕೇಳಿದಳು. ಅಜ್ಜಯ್ಯನಿಗೊಂದು ಚಿಕ್ಕ ಆಲೋಚನೆ ಮೂಡಿತು. ಆತ ನಂಟು ಹೊಡೆದು ಹಳೆ ಆಟಗಳನ್ನು ಅಕ್ಷರಗೆ ಕಲಿಸಲು ಆರಂಭಿಸಿದ. ಜೊತೆಯಲ್ಲಿ ಹೊಸ ಹಣ್ಣು, ತೋಟ, ಸಸಿ ನೆಡುವುದನ್ನು ತೋರಿಸಿದ. ದಿನ ಕಳೆದಂತೆ ಅಜ್ಜಯ್ಯನ ಹಳೆಯ ದಿನಗಳ ಹಳೆ ನೆನಪುಗಳು ಪ್ರಜ್ವಲಿಸಿದವು ಮತ್ತು ಅಕ್ಷರನಿಗೆ ಹಳ್ಳಿ ಬದುಕಿನ ಹೊಸ ಅರ್ಥ ಸಿಕ್ಕಿತು. ಹಳ್ಳಿ ಮಕ್ಕಳು ಕೂಡ ಅವರ ಜೊತೆ ಸೇರಿಕೊಂಡರು. ಹಸಿರು, ಸಸ್ಯ, ಹಾಲು ಹಸು, ನಾಟಕ, ಕತೆಗಳು ಎಲ್ಲಿಯೂ ಅಜ್ಜಯ್ಯ ಮತ್ತು ಮಕ್ಕಳ ಸ್ನೇಹವನ್ನು ಬೆಳೆಸಿದವು. ಈ ಬಾಂಧವ್ಯವು ಹೊಸ ತಲೆಮಾರಿಗೂ ಹಳೆಯ ಮೆಲುಕು ನೀಡುವ ಅಂದದ ಕಥೆಯಾಗಿ ಉಳಿಯಿತು. ಆ ಹಳ್ಳಿ ಇಂದು ಸ್ನೇಹದ ಸೀಮೆಯಾಗಿ.